ಕುವೆಂಪು ರಚಿತ ಒಂದು ನಾಡಗೀತೆ ತಾವೆಲ್ಲರೂ ಹೇಳ್ಬೋದು ಜೊತೆಗೆ. ಜಯ ಭಾರತ ಜನನಿಯ ತನುಜಾತೆ, ಜಯ ಹೇ ಕರ್ನಾಟಕ ಮಾತೆ, ಜಯ ಸುಂದರ ನದಿ ವನಗಳ ನಾಡೆ, ಜಯ ಹೇ ರಸ ಋಷಿಗಳ ಬೀಡೆ, ಭೂದೇವಿಯ ಮಕುಟದ ನವಮಣಿಯೇ, ಗಂಧದ ಚಂದದ ಹೊನ್ನಿನ ಗಣಿಯೇ, ರಾಘವ ಮಧುಸೂದನರವತರಿಸಿದ ಭಾರತ ಜನನಿಯ ತನುಜಾತೆ. ಜನನಿಯ ಜೋಗುಳ ವೇದದ ಘೋಷ, ಜನನಿಗೆ ಜೀವವು ನಿನ್ನ ವೇಷ, ಹಸುರಿನ ಗಿರಿಗಳ ಸಾಲೆ ನಿನ್ನಯ ಕೊರಳಿನ ಮಾಲೆ, ಕಪಿಲ ಪತಂಜಲ ಗೌತಮ ಜನನುತ ಭಾರತ ಜನನಿಯ ತನುಜಾತೆ. ಜಯ ಹೇ ಕರ್ನಾಟಕ ಮಾತೆ. ಶಂಕರ ರಾಮಾನುಜ ವಿದ್ಯಾರಣ್ಯ, ಬಸವೇಶ್ವರ ಮಧ್ವರ ದಿವ್ಯಾರಣ್ಯ, ರನ್ನ ಷಡಕ್ಷರಿ ಪೊನ್ನ ಪಂಪಲ ಕುಮಿಪತಿ ಜನ್ನ, ಕುಮಾರ ವ್ಯಾಸರ ಮಂಗಳಧಾಮ, ಕವಿಗೋಗಿಲಗಳ ಪುಣ್ಯ ರಾಮ, ನಾನಕ ರಾಮ ನಂದ ಕಬೀರರ ಭಾರತ ಜನನಿಯ ತನುಜಾತೆ. ಜಯ ಹೇ ಕರ್ನಾಟಕ ಮಾತೆ. ತೈಲಪ ಹೊಯ್ಸಳರಾಳಿದ ನಾಡೆ, ಡಂಕಣ ಜಕಣರ ನೆಚ್ಚಿನ ಬೀಡೆ, ಕೃಷ್ಣ ಶರಾವತಿ ತುಂಗ ಕಾವೇರಿಯವರ ರಂಗ, ಚೈತನ್ಯ ಪರಮಹಂಸ ವಿವೇಕರ ಭಾರತ ಜನನಿಯ ತನುಜಾತೆ. ಸರ್ವ ಜನಾಂಗದ ಶಾಂತಿಯ ತೋಟ, ರಸಿಕರ ಕಂಗಳ ಸೆಳೆಯುವ ನೋಟ, ಹಿಂದೂ ಕ್ರೈಸ್ತ ಮುಸಲ್ಮಾನ ಪಾರಸಿಕ ಜೈನರುದ್ಯಾನ, ಜನಕನ ಬೋಲು ದೊರೆಗಳ ಧಾಮ, ಗಾಯಕ ವೈಣಿಕರ ರಾಮ, ಕನ್ನಡ ನುಡಿ ಕುಣಿದಾಡುವ ಗೇಹ, ಕನ್ನಡ ತಾಯಿಯ ಮಕ್ಕಳ ದೇಹ, ಭಾರತ ಜನನಿಯ ತನುಜಾತೆ. ಜಯ ಹೇ ಕರ್ನಾಟಕ ಮಾತೆ, ಜಯ ಹೇ ಕರ್ನಾಟಕ ಮಾತೆ, ಜಯ ಹೇ ಕರ್ನಾಟಕ ಮಾತೆ. ಬರೋ ಭಾರತ ಮಾತಾಕ್ಕೆ, ಕನ್ನಡಾಂಬೆಗೆ.
ಸ್ವಾಗತವನ್ನ ಕೋರ್ತಾ ಇದ್ದಾರೆ. ಜೋರಾದ ಚಪ್ಪಾಳೆಯೊಂದಿಗೆ ಅವರಿಗೆ ಸ್ವಾಗತವನ್ನು ಕೋರ್ತಾ ಇದ್ದೀವಿ. ಆರೋಗ್ಯ ಇಲಾಖೆಯಲ್ಲಿ ಸಾಕಷ್ಟು ಬದಲಾವಣೆ ತಂದಿದ್ದಾರೆ, ನೀಡಬೇಕಂತ ಕೋರ್ತಾ ಇದ್ದೀವಿ.
ನಮ್ಮ ಜಿಲ್ಲೆಯ ಎಲ್ಲರ ಪರವಾಗಿ ಆದರದ ಗೌರವಯುತವಾದಂತಹ ಸುಸ್ವಾಗತವನ್ನ ಬಯಸ್ತಾ ಇದ್ದೀನಿ. ಮುಖ್ಯ ಇಂಜಿನಿಯರ್ ಅವರು, ಆರೋಗ್ಯ ಮತ್ತು ಕುಟುಂಬ ಕಲ್ಯಾಣ ಇಲಾಖೆ ಇಂಜಿನಿಯರ್ ಘಟಕ ಶ್ರೀ ಮುಕ್ಕಣ್ಣ ನಾಯಕ್ ಅವರು ಸ್ವಾಗತವನ್ನ ಸ್ವೀಕಾರ ಮಾಡ್ತಾ ಇದ್ದಾರೆ. ಹಾಗೆ ಕೂಡ ಕೋರ್ಬೇಕಂತ ಕೋರ್ತಾ ಇದ್ದೀನಿ. ಈ ಹಾಗೇನೆ ನಮ್ಮ Mulbagal ತಾಲೂಕಿನ ತಹಶೀಲ್ದಾರ್ ಆಗಿರ್ತಕ್ಕಂಥ ಶ್ರೀಮತಿ ವಿ ಗೀತಾ ಮೇಡಮ್ ಅವರು ಕೂಡ ವೇದಿಕೆಯಲ್ಲಿ ಆಸೀನರಾಗಿದ್ದಾರೆ. ಅವರು ಕೂಡ ಸ್ವಾಗತವನ್ನ ಬಯಸ್ತಾ ಇದ್ದೀನಿ. ಹಾಗೆ ಕೂಡ ಈ ಒಂದು ಕಾರ್ಯಕ್ರಮದಲ್ಲಿ ನೀಲಕಂಠ ಗೌಡ ಸರ್ ಅವರು ಕೂಡ ಈ ಒಂದು ವೇದಿಕೆಯಲ್ಲಿ ಆಸೀನರಾಗಿದ್ದಾರೆ. ಅವರು ಕೂಡ ಕಾರ್ಯಕ್ರಮಕ್ಕೆ ಅತ್ಯಂತ ಪ್ರೀತಿಯ ಸ್ವಾಗತವನ್ನ ಬಯಸ್ತಾ ಇದ್ದೀನಿ. ಹಾಗೆ ಸಮಯ ಅಭಾವ ಇರೋದ್ರಿಂದ ಹೆಸರುಗಳು ಹೇಳ್ಕೊಂಡು ಹೋಗ್ತಾ ಇರ್ತೀನಿ. ರಘುಪತಿ ರೆಡ್ಡಿ ಸರ್ ಅವರು ಯೂನಿಯನ್ ಬ್ಯಾಂಕ್ ನಿರ್ದೇಶಕ ಅವರು ಕೂಡ ಸ್ವಾಗತವನ್ನು ಬಯಸ್ತಾ ಇದ್ದೀನಿ. ಹಾಗೆ ಕೂಡ ಜೋರಾದ ಚಪ್ಪಾಳೆಯೊಂದಿಗೆ ಸ್ವಾಗತವನ್ನ ಬಯಸಬೇಕು. ಚಪ್ಪಾಳೆ ಹೊಡೆ ವೇದಿಕೆಯಲ್ಲಿ ಆಸೀನರಾಗಿರ್ತಕ್ಕಂಥ ಎಲ್ಲ ನಗರಸಭಾ ಸದಸ್ಯರು, ಸಾಕಷ್ಟು ಮಹಿಳೆಯರು ಇಲ್ಲಿ ಸಾಕ್ಷೀಭೂತರಾಗಿದ್ದೀರಾ. ಎಲ್ಲ ಸ್ವಾಗತವನ್ನು ಬಯಸ್ತಾ ಕಾರ್ಯಕ್ರಮದ ಪ್ರಾಸ್ತಾವಿಕ ನುಡಿಯನ್ನ ಮಾನ್ಯ ಜಿಲ್ಲಾ ಆರೋಗ್ಯ ಮತ್ತು ಕುಟುಂಬ ಕಲ್ಯಾಣ ಅಧಿಕಾರಿಗಳಾಗಿರ್ತಕ್ಕಂಥ ಡಾಕ್ಟರ್.
ಈ ದಿನದ ಕಾರ್ಯಕ್ರಮ ತಮಗೆ ಈಗಾಗಲೇ ಗೊತ್ತಿರೋ ಹಾಗೆ ನಮ್ಮ ಈ Kolar ಜಿಲ್ಲೆಯ ಗಡಿ ಭಾಗದ ಮೂಡಣದ ಬಾಗಿಲು ಅಂತಲೇ ಕರಿತೀವಿ ಇದನ್ನು, Mulbagal. ಸೊ ಇಲ್ಲಿ ಈ ತಾಲೂಕಿನಲ್ಲಿ ತಾಲೂಕು ಈಗಾಗಲೇ ಇರುವ ಆಸ್ಪತ್ರೆಯಲ್ಲಿ ಸುಮಾರು ನಾನ್ನೂರೈವತ್ತರಿಂದ ಐನೂರು ಪ್ರತಿದಿನ ಹೊರರೋಗಿಗಳನ್ನ ನೋಡ್ತಾ ಇದ್ದು ಸುಮಾರು ನೂರೈವತ್ತು ಇನ್ನೂರು ಡೆಲಿವರೀಸ್ ಆಗ್ತಾ ಇದ್ದಾವೆ. ಸೊ ಲೋಡ್ ಸ್ವಲ್ಪ ಜಾಸ್ತಿ ಆಗ್ತಾ ಇದೆ ಅಂತೇಳಿ ಸನ್ಮಾನ್ಯರು ಸರ್ಕಾರದಿಂದ ಸುಮಾರು ಇಪ್ಪತ್ತು ಇಪ್ಪತ್ತೈದು ಕೋಟಿಯಷ್ಟು ಬಿಡುಗಡೆ ಮಾಡಿ ಇದೊಂದು ಪ್ರತ್ಯೇಕವಾಗಿ ಮಹಿಳಾ ಮತ್ತು ಮಕ್ಕಳ ಆಸ್ಪತ್ರೆ ಎಕ್ಸ್ಕ್ಲೂಸಿವ್ ಆಗಿ ಮಾಡೋದಕ್ಕೆ ಇದನ್ನು ಶಂಕುಸ್ಥಾಪನೆ ನೆರವೇರಿಸಲಾಯಿತು. ಇದಕ್ಕೆ ಮೊದಲು ನಂಗಲಿನಲ್ಲಿ ಈ ಇಲ್ಲಿವರೆಗೂ ಪ್ರಾಥಮಿಕ ಆರೋಗ್ಯ ಕೇಂದ್ರವಾಗಿದ್ದನ್ನು ಸಮುದಾಯ ಆರೋಗ್ಯ ಕೇಂದ್ರ ಉನ್ನತ ಮಟ್ಟಕ್ಕೆ ಏರಿಸೋದು ಹೊಸ ಕಟ್ಟಡ ಅದಕ್ಕೂ ಶಂಕುಸ್ಥಾಪನೆ ನೆರವೇರಿಸಲಾಯಿತು. ಸೊ ಈ ಕಾರ್ಯಕ್ರಮದಲ್ಲಿ ಮತ್ತೊಮ್ಮೆ ನಾನು ಆರೋಗ್ಯ ಇಲಾಖೆಯ ವತಿಯಿಂದ ಎಲ್ಲರಿಗೂ ಈ ವೇದಿಕೆಯಲ್ಲಿ ನೆರೆದಿರ್ತಕ್ಕಂಥ ತಮ್ಮೆಲ್ಲರಿಗೂ ಮತ್ತೊಮ್ಮೆ ವಂದಿಸುತ್ತಾ, ಸೊ ಕಾರ್ಯಕ್ರಮನ ಉದ್ಘಾಟನೆ ಕಾರ್ಯಕ್ರಮನ ಎಲ್ಲ ಗಣ್ಯರು, ಆರೋಗ್ಯ ಇಲಾಖೆಯ ಮಂತ್ರಿಗಳು ಹಾಗೂ M L A, D C sir ಎಲ್ಲ ನಡೆಸ್ಕೊಡ್ಬೇಕಂತ ಕೇಳ್ತೀನಿ.
ಸೊ ಹಾಗಾಗಿ ಜೋರಾದ ಚಪ್ಪಾಳೆಯೊಂದಿಗೆ ಈ ಒಂದು ಕಾರ್ಯಕ್ರಮಕ್ಕೆ ಚಾಲನೆಯನ್ನ ಕೊಡ್ತಾ ಇದ್ರೆ, ಉದ್ಘಾಟನೆಯನ್ನ ಮಾಡ್ತಾ ಇದ್ರೆ, ದೀಪ ಬೆಳಗೋದ್ರ ಮೂಲಕ ಉದ್ಘಾಟನೆಯನ್ನ ಮಾಡ್ತಾ ಇದ್ದಾರೆ. ಸತೋಮಾ ಸದ್ಗಮಯ ತಮಸೋಮಾ ಜ್ಯೋತಿರ್ಗಮಯ ಮೃತ್ಯೋಮಾ ಅಮೃತಂಗಮಯ. ಓಂ ಶಾಂತಿ ಶಾಂತಿ ಶಾಂತಿ. ತಾಯಿ ಮತ್ತು ಮಕ್ಕಳ
ಫ್ಲಾಗ್ಶಿಪ್ ಕಾರ್ಯಕ್ರಮ. ಇದರಲ್ಲಿ ಮೂವತ್ತು ವರ್ಷ ಮೇಲ್ಪಟ್ಟ ಪ್ರತಿಯೊಬ್ಬರು, ರಾಜ್ಯದಲ್ಲಿರೋರು ಪ್ರತಿಯೊಬ್ಬರು ಮೂವತ್ತು ವರ್ಷ ಮೇಲ್ಪಟ್ಟವ್ರಿಗೆ ಡಯಾಬಿಟಿಕ್ಕು, ಹೈಪರ್ ಟೆನ್ಷನ್, ಕೆಲ ಮೂರು ಕ್ಯಾನ್ಸರ್ಗಳಿಗೆ ಸ್ಕ್ರೀನಿಂಗ್ ಮಾಡಿಬಿಟ್ಟು ಅವ್ರ ಮನೆಗೆ ಟ್ಯಾಬ್ಲೆಟ್ ತಲುಪಿಸೋವಂಥದ್ದು ನಮ್ಮ ಜಿಲ್ಲೆನಲ್ಲಿ ಪೈಲಟ್ ಪ್ರಾಜೆಕ್ಟ್ ಆಗಿ ಸ್ಟಾರ್ಟ್ ಮಾಡಿದ್ದೀವಿ ಸರ್. ಅದರಲ್ಲಿ ನಾವು ಸ್ಕ್ರೀನಿಂಗ್ ಮಾಡಿದಾಗ ಹೊಸ ಹೊಸದಾಗಿ ಡಿಟೆಕ್ಟ್ ಮಾಡಿರೋದು.
ಹಾಗೆ ಕೂಡ ನೂರು ದಿನಗಳ ಎನ್ ಟಿ ಇ ಪಿ ಕಾರ್ಯಕ್ರಮ ಅಂತ ಅಂದ್ರೆ ನೂರು ದಿನಗಳ ರಾಷ್ಟ್ರೀಯ ಕ್ಷಯರೋಗ ನಿವಾರಣಾ ಕಾರ್ಯಕ್ರಮದಡಿನಲ್ಲಿ ರಾಮಕ್ಕ ಅನ್ನವರ ಒಂದು ಪೇಷಂಟ್ಗೆ ಪೋಷಣ್ ಅಭಿಯಾನದಡಿ ಪೌಷ್ಟಿಕಾಹಾರ ಕಿಟ್ಟನ್ನು ವಿತರಣೆ ಮಾಡ್ಬೇಕಂತ ಮಾನ್ಯ ಮಂತ್ರಿಗಳಲ್ಲಿ ಕೋರ್ತಾ ಇದ್ದೀನಿ. ಹೋಗಮ್ಮ. ಸೊ ಈ ಒಂದು ಕಾರ್ಯಕ್ರಮದಡಿ ಏನು ನಮ್ಮ ಕ್ಷಯರೋಗ ಕಾರ್ಯಕ್ರಮದಲ್ಲಿ ಚಿಕಿತ್ಸೆಯನ್ನು ಪಡ್ತಕ್ಕಂತ ಫಲಾನುಭವಿಗಳಿಗೆ ಒಂದು ಸಾವಿರ ರೂಪಾಯಿಗಳ ಒಂದು ಪೌಷ್ಟಿಕಾಹಾರ ಕಿಟ್ಟನ್ನ ಪ್ರತಿ ಮಾಹೆ ನೀಡ್ತಾ ಇದ್ದೀವಿ. ಸೊ ಅವರ ಒಂದು ಆರೋಗ್ಯ ಉತ್ತಮವಾಗಿರ್ಬೇಕನ್ನೋ ದೃಷ್ಟಿಯಿಂದ. ಸೊ ಧನ್ಯವಾದಗಳು ಸರ್.